ನನ್ನ ಮುದ್ದಿನ ಸೊಸಿ ನೀಲವ ನೀಲವ ಅಂತಿದ್ರಲ್ಲ, ಇವತ್ತ ನೀಲ್ ಏನ್ ಮಾಡಿದ್ಲು ಗೊತ್ತನ? ನನ್ನ ಕೈ ತಿರುಬಿಟ್ಲಪ್ಪ, ಕಸಬರಿಗೆ ಹಿಡಿ ತಗೊಂಡ್ಬಡದ್ಲು, ಬಾಯಿ ಬಂದಂಗ ಮಾತಾಡಿಲ್ಲ ನನಗ. ಇನ್ ಯಾಕೆ ಈ ಜನಮಾನ ಇಡ್ಬೇಕ್ರಿ ಯವ್ವ.
ಥೋ ನಿಮ್ಮ ಮೌನ ಏನ ಸತ್ತಾರ್ಗತೆ ಆ ಆಡಾಕತ್ತಿಯಲ್ಲ, ಮೋಸ್ತೇನ ಬಾಯ್. ನೀಲವ್ವ ಎಂಥ ಹುಡುಗಿ ಅನ್ನೋದು ನನಗೆ ಗೊತ್ತೈತಿ. ನೀ ಏನಾರ ಕಿತಿಬಿ ಮಾಡಿರ್ಬೇಕ, ಅದಕ್ಕೆ ಬೇದಾಡ್ಯಾಳ, ಅದಕ್ಕೆ ನಿನಗೆ ಸಿಟ್ಟು ಬಂದು ಸುಳ್ಳೊಂದು ಸೊಟ್ಟೊಂದು ಹೇಳಾಕತ್ತೇನ. ನೀ ಎಂತ ಕೇಳಿದಿ ಅನ್ನೋ ಗೊತ್ತಿಲ್ಲ ಅನ್ಲಿ. ಇಷ್ಟು ವರ್ಷ ಆತ್ ನೀನು ಕೂಡ ಬಾಳೆ ಮಾಡಕತ್ತಿ. ಹಾ, ನೀ ಎಷ್ಟು ಕಂತ್ರಿ ಕಾಲಿ ಚೀಲ ಅದಿ ಅನ್ನೋ ಗೊತ್ತಿಲ್ಲ ನನಗೆ. ನಾ ಅವಾಗಿಂದ ಬಡ್ಕೊಂಡೆ ನೋಡು, ಹಂಗೆಲ್ಲ ಮಾತಾಡಬಾರ್ದು. ಹಾ, ಆ ಹುಡುಗಿ ಮಾತಾಡ್ಸ್ಕೊಳಕತ್ತ ಅಂದ್ರ ಮತ್ತು ಮುಂದೊಂದು ದಿನ ನಿನ್ನ ತೀರಿಗೆ ಬಿದ್ರ ನಿನ್ನ ಮರ್ಯಾದೆ ಇರಂಗಿಲ್ಲ ಮಾನಿಗೇಡಿ ಅಂತೇಳಿ ಎಷ್ಟು ಹೇಳಿದೆ ನಾನು. ಗಿಣಿ ಹೇಳ್ದಂಗೆ ಹೇಳಿದೆ. ನನ್ನ ಮಾತು ಒಂದಿಟ್ಟು ಕೇಳಿದೆ ನೀನು? ನೋಡು ಇವತ್ತು ಅನ್ಸ್ಕೊಂಡ್ ಕುಂತಿಲ್ಲ, ಬಡಿಯೋದಂಕರು ಸುಳ್ಳು ಮಾತು. ಹಾಂ, ಆ ಅಂತ ಹುಡುಗಿ ಅಲ್ಲ ಆಕಿ ನಮ್ಮ ನೀಲವ್ವ. ಇವೆಲ್ಲ ಕೈಲೊಂದು ಕಾಲಿಗೆ ಒಂದು ಹಾಕೊಂಡು ಹೇಳಕ್ ಹೋಗ್ಬೇಡ ನೀನು, ಸುಳ್ಳೊಂದು ಸೊಟ್ಟೊಂದು. ನಿನಗೆ ಬರೋಬ್ಬರಿ ಮಾತಾಡ್ಯಾಳ ಆಕಿ. ಹಾಂ ಹ್ಞೂ, ತವ್ರ ಮನೆಗೆ ಹೋಕ್ಕಿಯಾ? ಹೋಗು. ಹಾಂ, ಮಗಳ ಮನೆಗೆ ಹೋಕ್ಕಿಯಾ? ಹ್ಞೂ ಹೋಗು, ಮನೆ ತಣ್ಣಗಿರ್ತತ್ ನೋಡು.
ಅಯ್ಯೋ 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 ಅಯ್ಯೋ, ಗಂಡಗೂ ಬೇಡದ್ನಲ್ಲೇ ಯವ್ವ, ಇಷ್ಟು ವರ್ಷ ನಾ ಬಾಳೆ ಮಾಡಿದ್ನಲ್ಲೇ ಯವ್ವ, ಈಗ ಗಂಡನು ನನ್ನ ಮನೆ ಬಿಟ್ಟು ಹೋಗಂತಾನಲ್ಲೇ ಯವ್ವ, ನಾ ಎಲ್ಲಿ ಹೋಗ್ಲೇ ದೇವ್ರೇ, ಏನೋ ಮಾಡ್ಲೇ ಯವ್ವ.
ಅಪ್ಪ ಸುಮ್ಮನೆ ಇರ್ರಿ. ಈಗ ಅವು ಒಳಕತ್ತಾಳ, ಮತ್ತು ನೀವು ಅದೇನ ಅಂತಾರಲ್ಲ, ಊರಿ ಬೆಂಕ್ಯಾಗ ತುಪ್ಪ ಸುರ್ದಂಗ ಮಾತಾಡಕ್ಕೆ ಹೋಗ್ಬೇಡ್ರಿ. ಏ ಸುಮ್ಮಿರ್ಲಿ, ನಿಮ್ಮವ್ವ ಏಟದಾಳ ಅನ್ನೋದು ನಿನಗೆ ಪೂರ್ತಿ ಗೊತ್ತಿಲ್ಲ. ನಿಮ್ಮವ್ವ ಹಾವಂಗಾರ ಆಟ ಎಬ್ಸ್ಯಾಳ, ನಿನಗೆ ಅವೆಲ್ಲ ಗೊತ್ತಾಗಂಗಿಲ್ಲ ನಡೀಲಿ. ಇಷ್ಟು ವರ್ಷ ಬಾಳೆ ಮಾಡೀನಿ, ನಿಮ್ಮವ್ವ ಏನು ಅನ್ನೋದು ನನಗೆ ಗೊತ್ತಿಲ್ಲನ?
ಅಯ್ಯೋ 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 ಅಯ್ಯೋ, ನನ್ನ ಜನ್ಮ ಇನ್ನು ಇರಬಾರ್ದು ಯವ್ವ. ನಾ ಇನ್ನು ಕೆರಿನಾರ ಬಾವಿನಾರ ನೋಡ್ಕೊಂತೀನಿ ಯವ್ವ.
ಯಾವ ಹಿಂಗತಿ ಅನ್ನಕ್ಕೆ ಹೋಗ್ಬೇಡ ನೋಡಿ ನೀನು.
ಇನ್ನೇನಪ್ಪ, ಯಾರಿಗೂ ಬೇಡ ಬಿಟ್ಟೆ, ಈಗ ನನ್ನಿಂದ ಏನು ಕೆಲಸ ಇಲ್ಲಲ್ಲ. ಆ ಮತ್ತ ಇನ್ನೇ ನಾ ಯಾಕಿರ್ಬೇಕು ನೋಡು, ಎಲ್ಲಾರು ನನ್ನ ಕಸಬರಿಗೆ ಮಾಡಿ ಒಗೆದು ಬಿಟ್ರಿ.
ಏ ಹುಚ್ಚಬರ್ಗಿ, ನೀನ ಕಸಬರ್ಗಿಯಾಗಿ, ಯಾರೂ ನಿನ್ನ ಕಸಬರ್ಗಿ ಮಾಡಿಲ್ಲ, ನಿನ್ನಷ್ಟಕ್ಕೆ ನೀನ ಮಾಡ್ಕೊಂಡಿ. ಇದು ನೀ ಮಾಡಿದ್ದು ಕರ್ಮ, ಅನುಭವಿಸು. ಪಾಂಡ್ಯ ನಡಿ ಒಳಗೆ.
ರುಕ್ಮಕ್ಕ, ಯಾಕಯ್ಯವ ಯಾಕೆ ಅಳಕತ್ತಿ? ಯವ್ವ ಏನಂತೇಳಿ ಯವ್ವ ದ್ಯಾಮವ್ವಕ್ಕ, ಯಾರ ಹತ್ರ ಹೇಳ ಯವ್ವ ದ್ಯಾಮವ್ವಕ್ಕ? ಯವ್ವ ರೊಟ್ಟಿ ಮಾಡೋಣ ಅಂತೇಳಿ ಇನ್ನೇನು ಜಿಗಟು ಹಾಕೋಬೇಕು ಅನ್ನೋ ಹೊತ್ತಿಗೆ ಯಾಕ ಆ ಬಾಯ್ ಕೇಳಿಸ್ತೀವ, ಯಾರಿಗೇನಾತಂತೇಳಿ ಹೊರಗಾಲು ಕಾರ್ ಹಚ್ಕೊಂಡಾಕಿನ ಓಡ್ ಬಂದಿವ ನಾನು. ಯವ್ವ ಇವತ್ತು ನಾನು ಸೊಸಿ ನನಗೆ ಕಸಬರಿಗೆ ಇಡೀ ತಗೊಂಡು ಬಡದು ಬಿಡ್ಲಿ ಅಕ್ಕ.
ಆ ಹುಡುಗಿ ಅಂತದಲ್ಲ ಲೇವ, ಒಬ್ರು ಕೂಡ ಮಾತಾಡಂಗಿಲ್ಲ, ಎಷ್ಟು ಬೇರಿಕೆದಾಳ ಅಲ್ಲ. ಇಟ್ಟು ವಯಸ್ಸಾದಕ್ಕಿನ್ನ ಕಸಬರಿಗೆ ತೊಗೊಂಡ್ಬಿಡ್ತಾರ. ಪಾಂಡ್ಯಪ್ಪ, ನೀನು ತಿಳುವಳಿಕಿದ್ದ ಅದಿಯಪ್ಪ, ನೀನು ಹೆಂಡತಿ ಒಂದಿಟ್ಟು ಹೇಳ್ಬೇಕಿಲ್ಲ. ಯಾ ನಮ್ಮ ಮನೆ ಅಂತವಲ್ಲೇ ತೆಗೆದು ಮಾಡಿರಿ. ಹಾ, ಈಗ ಮುಪ್ಪ ಕಾಲಕ್ಕೆ ಹಿಂಗತಿ ಮಾಡಿದ್ರ ಸರಿ ಅನಸ್ತತನ? ನೀನು ಒಂದಿಟ್ಟು ತಿಳುವಳಿಕೆ ಹೇಳ್ಬೇಕಿಲ್ಲೇನ?
ನೋಡ್ಬೇ ತಂಗಿ, ನಿನಗೆ ಮನಿ ಒಳಗಿಂದ ಹಕೀಕತ್ ಗೊತ್ತಿಲ್ಲ. ಮೊದ್ಲೇಕ ಈಕೆ ಬರೋಬ್ಬರಿ ಇಲ್ಲ. ಆಕೆ ನಮ್ಮ ನಿಲೋವ ಏನು ಅನ್ನೋದು ನನಗೆ ಗೊತ್ತೈತಿ. ಆಕೆ ಅಂಥ ಹುಡುಗಿನ ಅಲ್ಲ. ಈಕೆ ಏನಾರ ಮಾತಾಡಿರ್ಬೇಕು ಬೇ, ಅದಕ್ಕೆ ಆಕೇನು ಕಸಬರಿಗೆ ಹಿಡಿ ತೊಗೊಂಡು ಬಡಿ ಹುಡುಗಿಯಲ್ಲ. ಈಕೆ ಏನಾರ ಅಪದ್ಯ ಪಿತ್ತನ ಮಾತಾಡ್ಯಾಳ ಬೇ, ಅದಕ್ಕೆ ಹೊಳ್ಳಿ ಇದ್ರ ಮಾತಾಡ್ಯಾಳ. ಈಕೆ ಕೈಗೊಂದು ಕಾಲಿಗೊಂದು ಹಾಕಿ ಅಂಗ್ಳಕ್ ಕುಂತು ಹಾರ್ಯಾಡ್ಕೊಂಡು ಬೋರ್ಯಾಡ್ಕೊಂಡು ಅಳಕತ್ತಾಳ ನೋಡು, ಇಟ್ಟ ಆಗಿತ್ತದು.
ಹಾಗ ಅನ್ನ ತೀರ ಅದು ಹೆಂಗ ಆಕೆ ಯಾಕೆ ಸುಳ್ಳು ಹೇಳ್ತಾಳ?
ತೋ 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 ತೋ, ಈಕೆ ಬಗ್ಗೆ ನಿಮಗೆ ಗೊತ್ತಿಲ್ಲ ಬಿ. ಹಾಂ,
ಅದು ಏನಾರ ಯಾಕಿರೋಲ್ದಕ್ಕ, ಒಳಗೆ ನಡಿ. ಹ್ಞೂ, ಓಣ್ಯಾಗ ಮಂದಿ ಎಲ್ಲ ನೋಡಾಕತ್ತಾರ, ನಡಿ ಒಳಗೆ. ಮನಿಯು ಬಾಳೆನೋ ಮನಿ ಜಗಳನ ಒಳಗೆ ಕುಂತು ಬಗೆಹರಿಸ್ಕೋಬೇಕು, ಇಲ್ಲಿ ಹೊರಗೆ ಬಂದು ಚಂದ ಅಲ್ಲದು. ನಡಿ ಒಳಗೆ, ಬಾಯ್ ಸೆನಕ್ಕಿದಿ. ಆಕಿನ ತಪ್ಪು ಮಾಡಿದ್ರೆ ಆಕೆಗೆ ಬುದ್ಧಿ ಹೇಳಕ್ ಬರ್ತೈತೆ. ನಡಿಯವ್ವ ಒಳಗೆ. ಇಲ್ಲವ ಯವ್ವ, ಇನ್ನು ಆ ಮನಿ ಒಳಗೆ ಹೆಜ್ಜೆ ಇಡಂಗಿಲ್ಲ ನಾನು. ಹ್ಞೂ, ಮನಿ ಬಿಟ್ಟು ಹೊಕ್ಕಿನಿ ನಾನು. ಆ ಮನ್ಯಾಗ ನನಗೆ ಮರ್ಯಾದಿಲ್ಲ ಅಂದ್ರೆ ನನ್ನ ಯಾಕಿರ್ಬೇಕೇವ ಅಲ್ಲಿ? ಅಯ್ಯ, ವಯಸ್ಸಾಗಿಂದ ಎಲ್ಲಿ ಹೋಗ್ತಾಳ ಏನು ಮನಿ ಬಿಟ್ಟು? ಬಾಯ್ ಸೆನಕ್ಕಿದಿ, ನಡಿಯವ್ವ ನಡಿ.
ಇಲ್ಲಿ ಬೇ ತಂಗಿ, ಆಕೆಗೆ ಮನಿ ಬಿಟ್ಟು ಹೋಗೋ ತಿಂಡಿ ಐತಿ, ಹೋಗ್ಲಿ ಬಿಡು. ಅದಕ್ಕೆ ನಾನು ಸುಮ್ಮನೆ ಅದೀನಿ ನೋಡು. ಎಲ್ಲೆಲ್ಲಿ ಅಡ್ಡಾಡಿ ಬರ್ತಾಳ ಬರ್ಲಿ. ಯವ್ವ ಮಂದೆಲ್ಲ ನಮ್ಮನ್ನ ನೋಡಕತ್ತಾರ, ನಡಿ ಬೇ ಯವ್ವ, ನಿನ್ನ ಕಾಲರ್ ಹಿಡ್ಕೊಲೆ ಯವ್ವ, ನಡಿ ಒಳಗೆ.
ರುಕ್ಮವ್ವ ನಡಿ ಒಳಗ, ಮಂದೆಲ್ಲ ನೋಡಾಕತ್ತಾರ, ಚಂದಲ್ಲ ನಡಿಯವ್ವ. ಆಕಿಲ್ಲದ ನೀಲಕ್ಕ ಮಾಡೋದೆಲ್ಲ ಮಾಡಿ ಮಳಿಗತೆ ಒಳಗೆ ಕುಂತಾಳ ಆಕಿ. ಹ್ಞೂ, ಈಗ ಹೆಂಗೆ ಹೊರಗೆ ಎದ್ದು ಬರ್ತಾಳ ನೋಡು ನೋಡುನು. ನಾ ಇಟ್ಟು ಮನಿ ಬಿಟ್ಟು ಹೊಕ್ಕಿನ ಅಂದ್ರ ಬ್ಯಾಡಿ ಎತ್ತಿ ಅಂತೇಳಿ ಎದ್ದು ಬಂದು ಹೇಳವಳ ನೋಡ ನೋಡು ಹೆಂಗದಳ. ಏನಿಲ್ಲಕ್ಕ, ಬಾ ತಂಗಿ ಹೊರಗ. ಅಲ್ಲ ತಂಗಿ, ಇಟ್ಟು ವಯಸ್ಸಾಗ್ಯಾವು, ನಿಮ್ಮ ಅತ್ತಿಗೆ ಹಂಗೆಲ್ಲ ಮಾಡ್ತಾರ ನಾವ? ನಮ್ಮ ಅತ್ತೆ ಹೇಳಿದಟ ನಂಬ್ತೀರಿ, ನಾವು ಹೇಳಿದ್ ನಂಬ್ತೀರಿ ನೀವು? ಕಸಬರಿ ಹಿಡಿ ತಗೊಂಡ್ ಬಡ್ದ ಅಂತ ಹೇಳ್ತಾರ. ನಾನಂಕ್ರು ಯಾ ದೇವ್ರ ಮುಂದೆ ಆಣಿ ಮಾಡಂದ್ರು ಆಣಿ ಮಾಡ್ತೀನಿ, ಯಾ ದೇವ್ರ ಗುಡಿಯಾಗನು ಕಪ್ರ ಹಚ್ಕೊಂಡು ಹೋಗಂದ್ರ ಹೊಕ್ಕಿನಿ. ನಾನಂಕ್ರು ನಮ್ಮ ಅತ್ತಿನ ಬಡ್ದಿಲ್ಲ. ಹಾ, ಆದ್ರ ನಮ್ಮ ಅತ್ತಿ ನನಗ ಕಸಬರಿ ಹಿಡಿ ತಗೊಂಡ್ ಬಡಿಯಾಕತ್ತಿದ್ಲು, ಬಡಿಬೇಡಿ ಅತ್ತಿ ಅಂತ ಕೈ ಹಿಡ್ಕೊಂಡಿನಿ ನೋಡ್ರಿ. ಹಾ, ಕೈ ಹಿಂದ ತಿರಿ ಹಿಡ್ದೀನಿ ಅಟ್ಟ. ಇದನ್ನ ಎಲ್ಲಿ ಹತ್ತು ಮಂದಿಯಾಗ ಹೇಳಂದ್ರು ಹೇಳ್ತೀನಿ ನಾನು. ನಮಗ ಸುಳ್ಳೊಂದು ತಗಲೊಂದು ಹೇಳಕ್ ಬರಂಗಿಲ್ರಿ. ನೋಡಯ್ಯವ್ವ, ಉಸ್ರುಳಿ ಅಂತಾಕಿ ಆ ಹೆಂಗ ಮಾತು ಬದಲಾಸ್ತಾ ನೋಡು. ಅತ್ತಿ ಮಾತು ಬದಲಾಯಿಸ್ತಾ ಇರೋದು ನಾನಲ್ಲ, ನೀವು. ನೋಡ್ರಿ ಅಮರ, ನನಗೂ ಬೈಕಿ ಹತ್ತೇವ್ರಿ. ಬಾಯ್ಕಿ ಹೆಣ್ಮಕ್ಳ ಬೈಕಿ ಹೆಂಗಿರ್ತಾವ ಅಂತ ನಿಮಗೂ ಗೊತ್ತೈತಿ. ಹಾ, ಎಲ್ಲರೂ ಹೆಣ್ಮಕ್ಳಿಗೆ ಯಾವಾಗಿ ತಾಯಿ ಆಗೋ ಹೊತ್ನ್ಯಾಗ ಎಲ್ಲರಿಗೂ ಈ ಥರ ಇರೋದ. ನಮ್ಮ ಅತ್ತಿ ಏನಂತ ಗೊತ್ತನ್ರಿ, ಅಯ್ಯ ಯಾರು ಇಲ್ಲಾರ್ದು ನಿನಗೆ ಬಂದತನ ಹಂಗ ಹಿಂಗ ಅಂತಂತಾಳ್ರಿ. ಹಾ, ನಿಮಗದ ಇದು ಸರಿ ಅನಸ್ತತನ? ನಾ ಆರಾಮಾಗಿದ್ನಿ ಅಂದ್ರೆ ಎದ್ದು ಎಲ್ಲ ಕೆಲಸ ಮಾಡ್ತೀನಿ, ಎಲ್ಲ ಮಾಡ್ತೀನಿ ನಾನು. ಇವತ್ತು ಒಂದಿಟ್ಟು ತ್ರಾಸಾಗಿತ್ತು, ಮಕ್ಕೊಂಡಿದ್ದೆ, ಈ ನಮೂನಿ ಮಾತಾಡಕತ್ತಾರ ನೋಡ್ರಿ.
ಇವ್ರ ಮಗಳಿಗೆ ಹಿಂಗಾಗಿತ್ತಂದ್ರ ಆ ಹಿಂಗ ಮಾಡ್ತಿದ್ರನ್ರಿ ಇವ್ರು? ಹೇಳ್ರಿ, ನಾ ಮಾಡಿದ್ರ ತಪ್ಪಿತ್ತಂದ್ರ ಆ ನೀವ ನನ್ನ ಚಪ್ಪಲ್ ತೊಗೊಂಡ್ ಬಡೋದು ಹೇಳಿ ಹೋರಿ ಅಮ್ಮಾರ. ರುಕ್ಮವ್ವ, ನೀನು ಹಿಂಗತಿ ಮಾಡಬಾರ್ದ ಹುಡುಗಿ. ನಾನು ನಿನಗೆ ಯಾವಾಗಿದ್ರು ಹೇಳ್ಕೊಂತ ಇದೀನಿ ನೋಡು, ಅತಿಯಾಗಿ ಮಾಡಕ್ಕೆ ಹೋಗಬಾರ್ದು. ಈಗ ನೋಡು, ಹಾಂ ನಮ್ಮ ಸೊಸಿ ದಿನ ಮುಂಜಾನೆ ಎದ್ದು ಹೊಲಕ್ಕೆ ಹೋಗ್ಬಿಡ್ತಾಳ, ಮನ್ಯಾನ ದಗದ ಬಿಟ್ಟು. ನಾ ಅತ್ತೆಗೇನಿ ಅಂತೇಳಿ ನಾ ಕಾಲ್ ಮ್ಯಾಗ ಕಾಲು ಹಾಕೊಂಡು ಆ ಕುಂದ್ರಾಕ್ ಬರ್ತತನ ಹೇಳು. ನಮ್ಗೆ ಕೈ ಕಾಲಾಗ ಶಕ್ತಿ ಇರೋ ಮಟ್ಟ ದಗದ ಮಾಡಬೇಕವ. ಹಾಂ ಒಂದ್ಸತಿ ಅವ್ರಿಗೆ ಬಂದಾಗ ನಾವು ಅತ್ತಿಗಳು ನೋಡ್ಕೋಬೇಕು ಸ್ವಸ್ತ್ಯಾರನ್ನ, ಸ್ವಸ್ತ್ಯಾರಿಗೆ ಬಂದಾಗ ನಾವು ಅತ್ತಿಗಳು ನೋಡ್ಕೊಂಡು ಹೋಗ್ಬೇಕವ. ಅಂದಾಗನ ಮನಿತನ ಚಂದ ನಡಿತೈತಿ, ಜಗಳ ಜೂಟಿ ಇರ್ಲಾರ್ದಂಗ.
ಇನ್ನೊಟ್ಟು ಕ್ಯಾಕರ್ಸಿ ಊದ್ ಹೇಳ ತಂಗಿ ಆಕಿಗೆ.
ಈಗ ಅತ್ತಿ ಸೊಸಿ ನಡುವ ಒಮ್ಮೆ ಜಗಳ ಬಂದಿರ್ತತಿ, ಅದನ್ನ ನೆನಪಾರ್ಬೇಕು. ಮನಿ ಒಂದು ಬಳಕ ಒಂದು ಮಾತು ಬರ್ತಿರ್ತತಿ, ಹೊಕ್ಕಿರ್ತತಿ. ಆ ಹಂಗಂತೇಳಿ ಅಂಗಳಕ್ಕೆ ತಂದು ಮಾತಾಡಬಾರ್ದು. ನಡಿ ನಡಿ ಒಳಗೆ ಬಾ ಶಾಣಕ್ಕಿದಿ. ಹಾಂ ಈ ವಯಸ್ಸಿನಾಗ ಮನಿ ಬಿಟ್ಟು ಹೊಕ್ಕಳ ಅಂತ ಎಲ್ಲಿ ಹೊಕ್ಕಾಳ ಏನ? ನಿಂಗ ಗೊತ್ತಾಗಂಗಿಲ್ಲವ, ಈಕಿ ಊಸುಳ್ಳಿ ಅಂತಾಕಿ. ಹ್ಞೂ ಈ ಮನ್ಯಾಗ ಈಕಿರ್ಬೇಕು ಒಂದು, ಇಲ್ಲ ನಾ ಇರ್ಬೇಕು ಒಂದು. ಈಕಿದ್ದ ಮನೆ ನಾ ಇರಂಗಿಲ್ಲ. ಹ್ಞೂ
ಅಂದ್ರ ಈಗ ಸೊಸಿನ ಮನಿ ಬಿಟ್ಟು ಹೊರಗೆ ಹಾಕ್ಬೇಕಂತ ಹೇಳಾಕತ್ತೀನಿ ನೀನು. ಆತ್ ತಗೋಬೇವ, ನಾನ ನನ್ನ ಹೆಂಡತಿ ಕರ್ಕೊಂಡು ಹೊರಗೆ ಹೋಗ್ತೀನಿ, ಆಗರ ಚಂದ ಇರ್ತೀಯಾ?
ನೀ ಎಲ್ಲಕ್ಕೆಪ್ಪ ಹೋಗ್ಬೇಡಪ್ಪ ಅಡ್ಡೆ, ನೀ ಬಾಯಿ ತತ್ತವದೇಯಪ್ಪ. ಹ್ಞೂ ಇವತ್ತಿನ ದಿನ ನಿನ್ನ ಮುಂದೆ ಬಣ್ಣ ಬಣ್ಣದ ಮಾತು ಮಾತಾಡಿ ಗಾ ನಿನ್ನ ಮಳ ಮಾಡ್ಯಾಳ ಯಪ್ಪ. ಮುಂದೊಂದು ದಿನ ನನಗೆ ತಂದ ಗತಿ ನಿನಗೂ ತರ್ತಾಳೆ ಯಪ್ಪ. ಈಕಿ ಈಕಿ ಬಾ ಪಕ್ಕ ಅದಾಳ ಯಪ್ಪ, ಹಗರ ಇಲ್ಲ ನೀನ್ ಏಂತಿ ಊಸ್ರುಳಿ ಅಂತ ಕೆಪ್ಪ ಈಕಿ. ಅದೆಂತದ ನಿನ್ನ ನಿನ್ನ ಸ್ವಾದ್ಗೇಡಿ. ಆ ಮಗ ಇರ್ಲಿ ಸೊಸಿ ಮನಿ ಬಿಟ್ಟು ಹೊರಗೆ ಹೋಗ್ಲಿ ಅಂದ್ರ ನೀ ಎಲ್ಲ ಬಳೆ ಮಾಡಿಸ್ಕೊಳ ಆಕೇನೆ ಹೇಳು. ಊರಾಗ ಆ ಮಂದಿ ನಿನ್ನ ನೋಡಿ ಕಲ್ಕೊಂಡಾರ ಹೇಳು, ಬಾ ಶಾಣಕ್ಕಿದಿ. ದ್ಯಾಮಕ್ಕ ನಿಂಗೆ ಗೊತ್ತಿಲ್ಲ, ಹೋಗು ನಿಮ್ಮ ಮನ್ಯಾಗ ಏನೈತಿ ದಗದ ಮಾಡ್ಕೊ ಹೋಗು. ಅಲ್ಲನ ಹ್ಞೂ ನಮ್ಮ ಮನೆದು ನಮಗೆ ಗೊತ್ತವ, ನಮ್ಮ ಸಂಕಟ ನಮಗೆ ಗೊತ್ತು. ಹೋಗೋಗು ಬಂದ್ಬಿಟ್ಲು ಹೇಳಾಕ, ತಮ್ದ ತಮಗೆ ಗೊತ್ತಿಲ್ಲ. ಹ್ಞೂ ನನ್ನ ಸೊಸಿ ಆ ನಿನಗ ಯಮ್ಮ ಯಮ್ಮ ಅಂತೆ ಒಂದು ಎರಡು ಚಂದನು ಮಾತಾಡ್ತಾಳ, ಅದಕ್ಕೆ ಆಕಿ ಚಲೋ ಅಂತೇಳಂತಿ. ಹಾಂ ಇಂಥರ ಭಾಳ ಮಂದಿಯಾಗಿರ್ತಗರು ತಮ್ಮ ಬಾಲ ಹಿಡ್ಕೊಂತ ಅಡ್ಡಾಡೋರಿಗೆ ನ್ಯಾಯ ಹೇಳಕ್ ಬರ್ತಾರೆ ಇವರು. ಆ ಹುಡುಗಿ ನಾನಾಗ್ಲೇ ಆಡ ಎದ್ದೆ ತಂಗಿ ಅಂದ್ರೆ ಎದ್ದೆ ಅಂತಾಳ. ಹಾಂ ನಾವಾಗಲೇ ಮಾತಾಡ್ಸ್ತಾ ಮಾತಾಡ್ತಾಳ, ಏನಂತ ಮಾತಾಡ್ತೀಯಲ್ಲೇ ನೀನು? ನಿನ್ನಂತ ಅತ್ತೆ ಒಬ್ಬಾಕಿ ಮನ್ಯಾಗಿದ್ಲು ಅಂದ್ರೆ ಯಾವ ಸ್ವಸ್ಥರ ಬಾಳೆ ಮಾಡಕ್ಕಿಲ್ಲ. ಹೇಳ ಹೇಳು, ನಿನ್ನಂತ ಅದಕ್ಕೆ ಬುದ್ಧಿ ಹೇಳಕ್ ಬಂದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಮನಿ ದಗದ ಬಿಟ್ಟು ಒಳೆ ಬಂದ್ ನಾನು.
ಯವ್ವ ನಡಿಬೇ, ಈಗರ ಒಳ ನಡಿ.
ಎತ್ತಿ ನಾ ಮಾತಾಡಿದ ತಪ್ಪಾಗೈತಿ, ಹಿಂಗೆ ಅಂಗಳಕ್ಕ ಕುಂತ್ಕೊಂಡು ಅಳಕ್ ಹೋಗ್ಬೇಡ, ನಡಿ. ನಾನು ನಿನ್ನ ಕಾಲು ಹಿಡ್ಕೊಂತೀನಿ ನಡಿವ ಒಳಗೆ. ಹ್ಞೂ ಹ್ಞೂ ಮನಿ ಬಿಟ್ಟು ಹೋದ್ರೆ ಮಾತ್ರ ನಾನು ಆ ಮನಿ ಒಳಗೆ ಬರ್ತೀನಿ.
ನಿಂದು ಮನೆ ಬಿಟ್ಟು ಹೋಗೋ ತಿಂಡಿ ಭಾಳ ಐತಿ. ಹಾಂ ಇಲ್ಲೇ ಬೀಳು. ನೀಲವ ನಡಿ, ಪಾಂಡ್ಯ ನಡ್ರಿ, ನೀವಿಬ್ರು ಎಲ್ಲಿ ಹೋಗೋದು ಬೇಕಾಗಿಲ್ಲ. ಈಕಿಗೆ ಸೊಕ್ಕು ಬಂದತಿ, ಸೈ ಸೈ ಅಂದಂಗೆಲ್ಲ ಸಾಣಿಗೆ ತೊಗೊಂಡು ಅಡ್ಡಾಡಕತ್ತಾಳ. ನಡ್ರಿ ಒಳ ನಡ್ರಿ.
ನನ್ನ ಮಗಳು ಮನೆಗೆ ಹೋಗ್ತೀನಿ ನಾನು.
ಹ್ಞೂ ಹೋಗಿ ಹೋಗು, ಮಗಳ ಮನೆಗೆ ಹೋಗ್ತೀಯಾ? ಗಂಟು ಕಟ್ಕೊಂಡು ಅತ್ತಾಗ ಹೋಗ್ಬಿಡು. ಹೊಳ್ಳಿ ಈ ಮನೆ ಕಡೆ ಹಾಂ ಕಾಲು ಹಾಕಿ ಮಕ್ಕೋಬೇಡ ನೋಡು, ಅತ್ತಾಗ ಹೋಗು. ಯವ್ವ ಮೊದ್ಲೇಕ ಅವರು ಸುದ್ದಿಲ್ಲ ತಂಗಿ ಮನೆಯನ್ನವರು, ಹಾಕಿದ್ದು ಈಗ ಬಾಳೆ ಒಂದು ಮೆಟ್ಟಿಗೆ ಹೆಚ್ಚೈತಿ.
ಈಗ ನೀ ಅಲ್ಲಿ ಹೋಗಿ ಕುಂದ್ರುದು ಎಟ್ರ ಮಟ್ಟಿ ಸರಿ ಬಿ? ಅಲ್ಲ, ನಾವೆಲ್ಲ ಇದ್ಕೊಂಡು ಹಾಂ ಅಲ್ಲಿ ಹೋಗಿರೋದು ಚಂದ ಇರ್ತತನ? ಅದ್ರ ಬೇರೆ ಅವ್ರದ್ದು ಕೂಡಿ ಮನೆತನ, ಹೋಗಿ ಅವ್ರ ಮನ್ಯಾಗ ಹೆಂಗಿರ್ತಿ? ಬ್ಯಾಡ ಬಿಡಬೇ ಯವ್ವ, ಇದೆಲ್ಲ ಎದಕ್ಕೆ ಬೇಕು? ಹಾಂ, ತಪ್ಪಾತಂದ್ಲಿಲ್ಲ ನೀಲಿ, ಹಾಂ ಬಿಟ್ಟು ಬಿಡು ಇದನ್ನ ಇಲ್ಲಿಗೆ.
ಎತ್ತಿ ಒಳಗೆ ನಡಿ, ನಾನು ತಪ್ಪಾಗೈತೆ ಅಂತ ಕೇಳಕತ್ತಿಲ್ಲ, ನಡಿ. ನಾ ತಪ್ಪು ಮಾಡಿರ್ಲಿಕ್ಕಂದ್ರು ತಪ್ಪಾಗೈತೆ ಅಂತ ಕೇಳಕತ್ತೀನಿ, ನಡಿ ಎತ್ತಿ. ಹೌದು, ನನ್ನ ಮಗಳಿಗೂ ನಾವು ಅಜ್ಜ ಆಗೋದು ಬೇಡ, ಆಕಿದು ಈಗ ಬಾಳೆ ಮೆಟ್ಟೈತೈತಿ, ಬೇಡ. ನಾನು ಅವ್ರ ಇರೋ ಮನೆಗೆ ಯಾಕೆ ಹೋಗ್ಬೇಕು? ನಾನೊಂದು ರೊಟ್ಟಿ ಸುಟ್ಕೊಂಡು ಇಲ್ಲೇ ಇರ್ತೀನಿ. ಹಾಂ, ಇಲ್ಲೇ ಒಂದು ಗುಡ್ಸ್ಲ ಹಾಕ್ಕೊಂಡು ಇಲ್ಲೇ ಇರ್ತೀನಿ. ನೀ ಮನೆ ಬಿಟ್ಟು ತೊಲಗು ಮಟ್ಟ ನಾ ಮನೆ ಒಳಗೆ ಹೆಜ್ಜೆ ಇಡಂಗಿಲ್ಲ. ನಾನೊಂದು ರೊಟ್ಟಿ ನಾ ಸುಟ್ಕೊಂಡು ತಿಂತೀನಿವ.
ನೀಲವ ನಡ್ರಿ ಒಳಗ, ಪಾಂಡ್ಯ ನಡ್ರಿ, ಆಕಿದ ಹೆಮ್ಮಸ್ತಾನ ಭಾಳ ಆಗೈತಿ ನಡ್ರಿ. ಹಾಂ, ನೀ ಗುಡ್ಸ್ಲಾಕೊಂದು ನಿನ್ನ ರೊಟ್ಟಿ ಒಂದು ಸುಟ್ಕೊಂಡು ತಿಂತೀಯ ತಿನ್ನ. ಆದ್ರೆ ಈ ಮನ್ಯಾನ ಮುಕ್ಕು ಜೋಳ ಒಯ್ಯೋಂಗಿಲ್ಲ, ಒಂದು ಬಾಂಡ್ಯ ಒಯ್ಯೋಂಗಿಲ್ಲ. ಅದು ಹೆಂಗೆ ನೀ ಮಾಡ್ಕೊಂಡು ತಿಂತೀವೋ, ಹೆಂಗೆ ಗುಡ್ಸ್ಲ ಹಾಕೊಂತೀವೋ ನೀನ ಮಾಡ್ಕೊ.